ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಒಟ್ಟು ಪೇಡೆ ಚಗ್ಲಿ ತಿಂತಿದ್ವಿ. ಮೂರು ಜನ ಇವರು ಎರಡು ಮಾತು ಮಾತಾಡ್ತಾರೆ, ಮಾತಾಡಿ. ಹಾಯ್ ಫ್ರೆಂಡ್ಸ್, ನಾವು ರೋಣ ಮಾಮಗ ಮನೆ ಬಲ್ಲಿ ಉಂಡಿ ತಿನ್ನ ಅಂತೀವಿ ಫ್ರೆಂಡ್ಸ್.
ನೀ ಹೇಳ ಹೇಳ.
ಫ್ರೆಂಡ್ಸ್ ತಿನ್ನತ್ತೀವಿ ಬನ್ನಿ ಉಂಡಿ ಬರ್ಬಂಡಿ.
Few minutes later.
Hi friends, ಇವತ್ತು ನಾವು ಒಟ್ಟು ಪೇಡೆ ಚಗ್ಲಿ ತಿಂತಿದ್ವಿ. ಮೂರು ಜನ ಇವರು ಎರಡು ಮಾತು ಮಾತಾಡ್ತಾರೆ, ಮಾತಾಡಿ ಮಾತಾಡಿ.
ನಾವೇನು ಮಾತಾಡಲ್ರಿ, ನಮ್ಕಿಂತ ಜಾಸ್ತಿ ಮಾತಾಡೋ ನಮ್ಮ ರೂಮಿಗೆ ಬಂದಾನ ಇವತ್ತ. ಇವ ನಮ್ಮ ಅಕ್ಕನ ಮಗ ರೀ. ಇವ್ರ ಪಪ್ಪಾರು ಡಾಕ್ಟರ್ ಡ್ಯೂಟಿ ಮಾಡ್ತಾರ. ಎಷ್ಟು ದಿನ ಹಾವೇರದಾಗಿದ್ರು. ಇವತ್ತು ನನಗೆ ಹಾಳು ಮಾಡಕ್ ನಮ್ಮ ರೂಮಿಗೆ ಬಂದಾನ. ಸರ್ ಏನಂತೀರಿ, ನಮ್ಮ ರೂಮಿಗೆ ಬಂದಿರಿ? ಏನಂತೀರಿ? ಚಲೋ ಮಾತಾಡ್ರಿ, ಒಟ್ಟ ಹೊಲಸು ಮಾತಾಡ್ಬೇಡ್ರಿ. ಏನಂತೀರಿ ನಮ್ಮ ರೂಮಿಗೆ ಬಂದಿರಿ?
ಸೂಪರ್ ಅನ್ಸ್ತೈತಿ.
ಸೂಪರ್ ಅನಿಸ್ತೈತೆ.
ಫ್ಯಾನ್ ಹೆಸರು.
ಫ್ಯಾನ್ ಹಚ್ಚ ಯಾಕೆ ಮುಕ್ಕಳ ಕಡೆ ಆತನ್ರಿ? ಅವ್ರಿಗೆ ಫ್ಯಾನ್ ಇಲ್ಲಿಕ್ಕೆ ನಡೆಯಲ್ರಿ, ಮನ್ಯಾಗ AC ಹಚ್ಕೊಂಡು ಮುಕ್ಕೊಂಡವ್ರು ಅವರು. ಅಂದ್ರೆ ಬಡವ್ರ ಮನ್ಯಾಗ ಉಂಡಿ ತಿನ್ನಾತ್ರಿ, ಅಳ್ತೀರಿ ಯಾಕಪ್ಪ ರೀ? ದಗಾಸಕತ್ತಲ್ರಿ. ಫ್ಯಾನ್ ಹಚ್ಚದ ಅಂದ್ರೆ ನಾವು ಮಾತಾಡಿ ವಯಸ್ಸು ಕೇಳ್ಸಲ್ಲ ಸರ್. ಮಾತಾಡ್ರಿ ಏನ್ರ ನಿಮ್ಮ ಅಮೃತವಾಣಿಯಿಂದ.
ಇವತ್ತು ಮನಿ ಬಂದಿದ್ದು ಚಲೋ ಅನ್ಸುತ್ತೆ. ಬನ್ನಿ ಬನ್ನಿ ತೋರಿಸ್ತೀನಿ.
ಏನ್ ಅನಿಸ್ತಾ ಇದೆ ಇದು ಉಂಡಿ ತಿರ್ತಿದ್ರ? ಇದು ಏನ್ ಅನಿಸ್ತಾ ಇದೆ?
ಇದು ಇನ್ನೇನ ಕರ್ದಿಲ್ರಿ ಇದು.
ನಿಮ್ಮ ಮನೆ ಮಾಡ್ಯಾರನ್ರಿ ಉಂಡೆ ಕರ್ಚಿಕೆ?
ಯಪ್ಪ, ಇದು ಅಲ್ಲೇ ಕರ್ಬಂಟಾಗಿ.
ಇವರು ಮಾತಾಡ್ತಾರೆ ಈಗ. ಮೇಡಮ್ ಅವ್ರು ನೀವು ಮಾತಾಡ್ರಿ ಒಂದ್ ಎರಡು ಮಾತು.
ಹಾಯ್ ಫ್ರೆಂಡ್ಸ್, ಹೋಗ್ತೀನಿ, ಬೈ.
ಬರೀ ಇಂಥದೆಯಾ?
ಏ ಬಾರ್ಲೆ, ಹಂಗೆ ಹೋಗ್ಬಾರ್ದು ಮಾತಾಡ್ರಿ. ಅಕ್ಕ ನೀವು ಮಾತಾಡ್ರಂತ ಅಕ್ಕ ಇದ್ರೆ ಬಾ.
ಹಾಯ್ ಫ್ರೆಂಡ್ಸ್, ಇವತ್ತು ನಾನು ರೋನು ಮಾಮನ್ ರೂಮಿಗೆ ಬಂದಿದ್ದೀವಿ. ತುಂಬಾ ಚೆನ್ನಾಗಿ ಅನಿಸ್ತಿದೆ ನಮ್ಗಂತೂ, ತುಂಬಾ ತುಂಬಾ ಚೆನ್ನಾಗಿ. ನಾನು ಆರನೇತೆ.
ಹಾಂ, ಯಾರನೇ ಸುಳ್ಳು ಹೇಳ್ಕೊಡೋರಿ.
UKG ಆರನೇ.
ಸಿಕ್ಸ್ತ್, ಅವರು ಸಿಕ್ಸ್ತ್ ಇದ್ದಾರೆ. ಹೇಳ್ಕೊಳಕ್ ಮಾತ್ರ ಸಿಕ್ಸ್ತ್, ಮತ್ತು ಅವ್ರು ಹೋಗೋದು ಮಾತ್ರ UKGನೇ.
ಸಿಕ್ಸ್ತ್.
ಒಂದು ಡೈಲಾಗ್ ಹೇಳೋದು.
ಇವತ್ತು ಒಂದು ಕಾಮಿಡಿ ಹೇಳ್ತೀನಿ, ನೀವು ನಗ್ಬೇಡಿ. ಇವತ್ತು ನಾವು ಇವನು ಇನ್ನು ಅಜ ಯಾರ್ದ ಮನೆಗೆ ಹೋಗ್ತಾನಂತೆ. ಆಮೇಲೆ ಫ್ರೆಂಡ್ಸ್ ಕರ್ಕೊಂಡು ಪೈಕನಿ ದುಳಕ್ ಹೋಗ್ತಾನಂತೆ ಅವರೆಲ್ಲರೂ. ಆಮೇಲೆ ಅಲ್ಲೇ ಸುಮ್ ಬೀಳ್ಕೊಂಡ್ ಬಿದ್ದು ಬಿಡ್ತಾರೆ.
ಏ ಇದು ಪ್ರಕಾಶ್ ಅರ್ಕೆದ ವಿಡಿಯೋದಾಗ ಮಾಡೀವಿ ನಾವು, ಅದೇ ಹೇಳತ್ತಿ ಇಲ್ಲಿ. ಅದು ನೋಡಿದೆ ವಿಡಿಯೋ ನೀ? ಯಾವ ವಿಡಿಯೋ ಅದು? ಪ್ರಕಾಶ್ ಅರ್ಕೆ ಚಾನಲ್ ಅವ್ರು ನೋಡಿದ್ನಿ?
ಮೊಬೈಲ್ ತಗೋ.
ನೋಡಿದಿ? ಎಲ್ಲಿ ಹಾವೇರಿ ಇದ್ದಾಗ ನೋಡ್ತಿದ್ದೆ?
ಯೂಟ್ಯೂಬ್.
ಹಾಂ, ಯೂಟ್ಯೂಬ್ದಾಗ ನೋಡ್ತೇನೆ.
ಯೂಟ್ಯೂಬ್.
ನಾನು ವಿಡಿಯೋ ನೋಡಲ್ಲ ನೀವು ಒಟ್ಟ.
ನೀವೇ ಮಾತಾಡ್ರಿ,
ಈಗ ನಮ್ಮ ಮಳೆ ಒಂದು ಡೈಲಾಗ್ ಹೊಡಿತಾನಂತ ಕೇಳಿ.
ಇವತ್ತು ನಾವು ಪುಷ್ಪರಾಜಿಗೆ ಹೋಗ್ತಿದ್ವಿ. ನೀವು ಬರ್ತೀರೇನ್ ಬರ್ರಿ.
ಹಾ, ಡೈಲಾಗ್ ಹೇಳ.
ಆ ಡೈಲಾಗ್ ಹೇಳತ್ತೀನಿ, ಬಾಯ್ ಮುಚ್ಕೊಂಡ್ ಕುಂದ್ರು. ಒಂದ್ ಡೈಲಾಗ್ ಹೇಳ್ತೀನಿ, ನಾ ಹೇಳಿದ್ ಕೇಳ್ಬೇಕು ಎಲ್ರು. ಇಬ್ರು.
ಹೇಳ್ರು.
ನಾನು ನಿಮಗೆ ಹೇಳ್ತೀನಿ, ನೀವು ಅದನ್ನ ಹೇಳ್ಬೇಕು. ನೀವು ಡೈಲಾಗ್ ಹೊಡೀರಿ.
ಹೇಳ್ರಿ.
ಡೈಲಾಗ್ ಹೊಡೀರಿ.
ಮತ್ ನೀನೇ ಡೈಲಾಗ್ ಹೇಳ್ರಿ, ನಾವು ಮುಚ್ಕೊಂಡು ಕೇಳ್ತೀವಿ. ಅದೇ ಹೇಳು, ನಾನೇ ಬೇರೆ ನಾನೇ.
ಪುಷ್ಪರಾಜ್ ತಗ್ಗದಲ್ಲ ತಗ್ಗದಲ್ಲ. ಫ್ಲವರ್ ಕೊಟ್ರೆ ಒಪ್ಕೋತಾರೆ. ಫ್ಲವರ್ ಅಂದ್ರೆ ಫ್ಲವರ್ ಉಚ್ಕೊಂಡಿದ್ದೆ. ಫೈರ್ ಉಟ್ಟು ಒಳದು.